ಎಲ್ಲರೂ ಕೂಡಿ ಮಾಡುವ ಬಸವಲಿಂಗನ ಧ್ಯಾನವ, ಭವದ ಕೋಟಲೆ ಪರಿಹರಿಸುವ ದಿವ್ಯ ಮಂತ್ರದ ಘೋಷದ.
ಎಲ್ಲ ನೀವೇ ಅನ್ಬೇಕಾಯ್ತು.
ಬನ್ನಿರೆಲ್ಲರೂ ಕೂಡಿ ಮಾಡುವ ಬಸವಲಿಂಗನ ಧ್ಯಾನವ, ಭವದ ಕೋಟಲೆ ಪರಿಹರಿಸುವ ದಿವ್ಯ ಮಂತ್ರದ ಘೋಷವ. ಜಾತಿ ಭೂತದ ಭ್ರಮೆಯ ಬಿಡಿಸಿ ಸತ್ಯ ಧರ್ಮವನರುಹಿದ. ಜಾತಿ ಭೂತದ ಭ್ರಮೆಯ ಬಿಡಿಸಿ ಸತ್ಯ ಧರ್ಮವನರುಹಿದ. ಸಮತ ತತ್ವದ ಬೀಜ ಬಿತ್ತಿದ ವಿಶ್ವಶಿಲ್ಪಿಯ ಭಜಿಸುವ. ಬನ್ನಿರೆಲ್ಲರೂ ಕೂಡಿ ಮಾಡು ಬಸವಲಿಂಗನ ಧ್ಯಾನವ, ಭವದ ಕೋಟಲೆ ಪರಿಹರಿಸುವ ದಿವ್ಯ ಮಂತ್ರದ ಘೋಷವ, ದಿವ್ಯ ಮಂತ್ರದ ಘೋಷವ. ಸತ್ಯ ನುಡಿಯುವುದೇ ದೇವಲೋಕವು, ಮಿಥ್ಯ ನುಡಿಯುವುದೇ ಮರ್ತ್ಯವೋ. ಸತ್ಯ ನುಡಿಯುವುದೇ ದೇವಲೋಕ, ಮಿಥ್ಯ ನುಡಿಯುವುದೇ ಮರ್ತ್ಯವೋ. ದೇವನಾಪ ನಾಮ ಹಲವೆಂದರುಹಿದ ವರಗುರುವಿನ. ಬನ್ನಿರೆಲ್ಲರೂ ಕೂಡಿ ಮಾಡು ಬಸವಲಿಂಗನ ಧ್ಯಾನವ, ಭವದ ಕೋಟಲೆ ಪರಿಹರಿಸುವ ದಿವ್ಯ ಮಂತ್ರದ ಘೋಷವ, ದಿವ್ಯ ಮಂತ್ರದ ಘೋಷ. ದಯವೇ ಧರ್ಮದ ಮೂಲವೆನುತಲಿ ಪ್ರಾಣಿ ದಯವನು ತೋರಿದ. ದಯವೇ ಧರ್ಮದ ಮೂಲವೆನುತ ಪ್ರಾಣಿ ದಯವನು ತೋರಿದ. ಕಾಯಕದ ಮಹಾಮಂತ್ರ ಬೋಧಿಸಿ ಜಗದ ಗುರುವೆಂದೆನಸಿದ. ಬನ್ನಿರೆಲ್ಲರೂ ಕೂಡಿ ಮಾಡುವ ಧ್ಯಾನವ, ಭವದ ಕೋಟಲೆ ಪರಿಹರಿಸುವ ದಿವ್ಯ ಮಂತ್ರದ ಘೋಷವ, ದಿವ್ಯ ಮಂತ್ರದ ಘೋಷ. ಹೆಣ್ಣು ಶೂದ್ರಳು ಹೆಣ್ಣು ಮಾಯವು ಎಂಬ ಶಾಸ್ತ್ರವ ಮೆಟ್ಟಿದ. ಹೆಣ್ಣು ಮಾಯವು ಎಂಬ ಶಾಸ್ತ್ರವ ಮೆಟ್ಟಿದ. ಹೆಣ್ಣು ತಾಯು ಹೆಣ್ಣು ದೇವಿಯು ಎಂದು ಕಣ್ಣನು ತೆರೆಸಿದ. ಬನ್ನಿರೆಲ್ಲರೂ ಗೋಡಿ ಮಾಡುವ ಬಸವಲಿಂಗ, ಭವದ ಕೋಟಲೆ ಪರಿಹರಿಸುವ ದಿವ್ಯ ಮಂತ್ರದ ಘೋಷವ, ದಿವ್ಯ ಮಂತ್ರದ ಘೋಷ.
ಜಗಕ್ಕೆ ಕಲ್ಯಾಣವನ್ನು ಮಾಡಲು ಮಹಾಮಂಟಪ ಕಟ್ಟಿದ. ಜಗಕ್ಕೆ ಕಲ್ಯಾಣವನ್ನು ಮಾಡ ಮಹಾಮಂಟಪ ಕಟ್ಟಿದ. ನಿತ್ಯ ಅಗಣಿತ ಶರಣ ಗಣರಿಗೆ ಅನುಭವಾಮೃತ ಉಣಿಸಿದ. ಬನ್ನಿರೆಲ್ಲರೂ ಕೂಡಿ ಮಾಡುವ ಬಸವಲಿಂಗನ ಧ್ಯಾನ. ಅಭವದ ಕೋಟಲೆ ಪರಿಹರಿಸುವ ದಿವ್ಯ ಮಂತ್ರದ ಘೋಷವ, ದಿವ್ಯ ಮಂತ್ರದ ಘೋಷವ. ಯುಗ ಯುಗದಿ ಚಿರ ಬೆಳಕ ನೀಡಲು ವಚನ ಶಾಸ್ತ್ರವ ರಚಿಸಿದ. ವಚನ ಶಾಸ್ತ್ರವ ರಚಿಸಿದ. ಯುಗ ಯುಗದಿ ನಾನಿರುವೆನೆಂದು ಅಭಯವಾಣಿಯ ನೀಡಿದ. ಬನ್ನಿರೆಲ್ಲರೂ ಕೂಡಿ ಮಾಡುವ ಬಸವಲಿಂಗನ ಕೋಟಲೆ ಪರಿಹರಿಸುವ ದಿವ್ಯ ಮಂತ್ರದ ಘೋಷವ, ದಿವ್ಯ ಮಂತ್ರ. ಮಾರಿ ಮಸಣಿಯು ದೇವರೆಂಬುವ ಮಾಯ ಭ್ರಮೆಯನ್ನು ಬಿಡಿಸಿದ. ಮಾರಿ ಮಸಣಿಯ ದೇವರಂ ಮಾಯ ಭ್ರಮೆಯನ್ನು ಬಿಡಿಸಿದ. ನಿನ್ನ ನೀನೇ ತಿಳಿದು ನೋಡಲು ನೀನೇ ದೇವನು ಎನಿಸಿದ. ಬನ್ನಿರೆಲ್ಲರೂ ಕೂಡಿ ಮಾಡು ಬಸವಲಿಂಗನ ಧ್ಯಾನವ. ಭವದ ಕೋಟಲೆ ಪರಿಹರಿಸುವ ದಿವ್ಯ ಮಂತ್ರದ ಘೋಷವ, ದಿವ್ಯ ಮಂತ್ರದ ಘೋಷ. ಕಾಗೆ ಗೂಗೆಗಳಂತೆ ಸಾವಿರ ವರ್ಷ ಕಳೆಯೋದು ನಿಲ್ಲಿಸಿದ. ಕಾಗೆ ಗೂಗೆಗಳಂತೆ ಸಾವಿರ ವರ್ಷ ಕಳೆಯೋದು ನಿಲ್ಲಿಸಿದ. ಶರಣರಾಪುವ ತೆರದಿ ನಡೆದರೆ ಒಂದೇ ದಿನ ಸಾಕೆನಸಿದ. ಬನ್ನಿರೆಲ್ಲರೂ ಕೂಡಿ ಮಾಡುವ ಬಸವಲಿಂಗನ ಭವದ ಕೋಟಲೆ ಪರಿಹರಿಸುವ ದಿವ್ಯ ಮಂತ್ರದ ಘೋಷವ, ದಿವ್ಯ ಮಂತ್ರದ ಘೋಷವ. ಉಣಲು ಕಲಿಸಿದ ಉಡಲು ಕಲಿಸಿದ ನಡ ನುಡಿಯುತ್ತಾ ಕಲಿಸಿದ. ಉಣಲು ಕಲಿಸಿದ ಉಡಲು ಕಲಿಸಿದ ನಡ ನುಡಿಯುತ್ತಾ ಕಲಿಸಿದ. ನುಡಿದಂತೆ ನಡೆದರೆ ಈ ಜನ್ಮವೇ ಕಡೆ ಎಂದೆನಸಿದ. ಬನ್ನಿರೆಲ್ಲರೂ ಕೂಡಿ ಮಾಡುವ ಬಸವಲಿಂಗ ಭವದ ಕೋಟಲೆ ಪರಿಹರಿಸುವ ದಿವ್ಯ ಮಂತ್ರದ ಘೋಷವ, ದಿವ್ಯ ಮಂತ್ರದ ಘೋಷ. ಶಾಸ್ತ್ರ ಆಗಮ ತರ್ಕ ವೇದವರೆಗೆ ಹಚ್ಚಿ ನೋಡಿದ. ಶಾಸ್ತ್ರ ಆಗಮ ತರ್ಕ ವೇದ ವರೆಗೆ ಹಚ್ಚಿ ನೋಡಿದ. ಸರಿಯು ಬರದಿರೆ ಜೊಳ್ಳು ಎಂದವನೆಲ್ಲ ಗಾಳಿಗೆ ತೂರಿದ. ಬನ್ನಿರೆಲ್ಲರೂ ಕೂಡಿ ಮಾಡಿ ಬಸವಲಿಂಗನ ಧ್ಯಾನವ, ಭವದ ಕೋಟಲೆ ಪರಿಹರಿಸುವ ದಿವ್ಯ ಮಂತ್ರದ ಘೋಷವ, ದಿವ್ಯ ಮಂತ್ರದ ಘೋಷವ, ದಿವ್ಯ ಮಂತ್ರದ ಘೋಷವ.